ನಾವಿ ಡೆಲ್ಲಿ ಹೋಗ್ಬಿಟ್ಟು ನಾವು ಮಾಡ್ತಾರ ಅವಕಾಶ ಇದೆ ಅವಕಾಶ ಇದೆ ಅವ್ರ ಅವಕಾಶ ಇದೆ ಜನಕ್ಕೆ ಹೋಗೋದ್ ಬೇಡ ಅಂತ ಇರ್ತಾರೆ ಸತ್ತರು ಜನ ಪ್ರಕಾರ ಆಗ್ತಾ ಇರ್ತದೆ ಲೋಕಸಭಾ ಚುನಾವಣೆ ಆದ್ರೆ ಸ್ವಲ್ಪ ಕನವೀನ ಆಗಿದೆ ಈ ಮಧ್ಯೆ ಶುರುವಾಗಿದೆ ಈ ಫ್ಯಾಕ್ಟರಿ ಮೂರ ಫ್ಯಾಕ್ಟರಿ ಶುರು ಮಾಡಿದ್ದಾರೆ ಒಬ್ರು ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಅವ್ರನ್ನ ಕುರ್ಚಿ ಇಟ್ಟೋದಕ್ಕೆ ಪ್ಲಾನ್ ಮಾಡ್ತಿದ್ರೆ ಸಿಎಂ ಕುರ್ಚಿ ಕವರ್ ಹಾಕಿದ್ರೆ ಕೆಲಸ ಮಾಡ್ತಾ ಇರೋದು ನಮಸ್ಕಾರ ಬಹಳ ಸಂತೋಷ ನೆಲ್ಸ್ಕೊಳ್ಳಿಲ್ಲ ಅಂತ ಕೆಲವರು ಇದ್ರೂ ಬಿಡಲ್ಲ ತಲೆನೂ ಓಡಲ್ಲ